ನೋಡ್ರಿ ಇಲ್ಲಿ, ಇಲ್ಲಿ ಎಷ್ಟು ಕೋನಗಳು ಅದಾವ್ರಿ, ಎಷ್ಟು ತ್ರಿಭುಜಗಳು ಅದಾವು?
ಮೂರ್ರಿ.
ಮೂರು ತ್ರಿಭುಜಗಳು ಅದಾವು. ಇದನ್ನ ಹಿಂಗಿಟ್ನಂದ್ರ ಲಂಬಕೋನ ತ್ರಿಭುಜ ಆಕೈತಿ, ಲಂಬಕೋನ ತ್ರಿಭುಜ ಆಕೈತ್ರಿ.
ಹಾ ರೀ. ಹಾ ರೀ.
ಇನ್ ಅವ್ರ ಏನಂತಾರ ಗೊತ್ತೈತೇನ್ರಿ, ಈ ಲಂಬಕೋನ ತ್ರಿಭುಜ ಇತ್ತಂದ್ರನು ಲಂಬಕೋನ ತ್ರಿಭುಜ ಇತ್ತಂದ್ರನು ಇದ್ರೊಳಗ ನಾವು ಕೋನಗಳನ್ನ ಕೂಡಿಸಿದೀವಿ
ನೂರ ಎಂಬತ್ತು ಡಿಗ್ರಿನ ಆಕೈತಿ.
ಆಕೈತಂತ. ಹೆಂಗ್ರಿ ಸರ್ ಇದು ಅನ್ಬೋದು. ಇದನ್ನ ಏನ್ ಮಾಡ್ರಿ, ಕೋನ ಒಂದಕ್ಕ ಕೋನ ಒಂದು, ಕೋನ ಎರಡು, ಕೋನ ಮೂರು ಕೂಡ್ಸೋನು. ಮತ್ತ ಇಲ್ಲಿ ತ್ರಿಭುಜಗಳು ಏನ್ ಅದಾವ್ರಲ್ಲ, ಇವು ಎಲ್ಲಾ ಕೋನಗಳು ಸೇಮ್ ಅದಾವ ನೋಡ್ರಿ. ಇವು ಮೂರು ತ್ರಿಭುಜಗಳು ಸೇಮ್ ಅದಾವಿಲ್ರಿ?
ಹಾ ರೀ.
ಸೇಮ್ ಅದಾವ್ರಿ. ಹ್ಮ್ ಇವು ಮೂರು ತ್ರಿಭುಜಗಳು ಸೇಮ್ ಅದಾವು. ಹಾ, ಹಂಗಾದ್ರ ಇವನ್ ಏನ್ ಮಾಡ್ನು, ಮೊದಲು ಏನ್ ಮಾಡ್ರಿ, ಒಂದನೇ ಕೋನ ತಗೊಂಡಿವಿ, ಇನ್ನು ಎರಡನೇ ಕೋನ ತಗೋಬೇಕು. ಇದು ಎರಡನೇ ಕೋನ ತಗೊಂಡಿವಿ, ಇನ್ನ ಮೂರನೇ ಕೋನ ತಗೋಬೇಕು. ಇದು ಮೂರನೇ ಕೋನ ಆತು. ಇಲ್ಲಿ ನೋಡ್ರಿ ಅರ್ಧ ಚಂದ್ರ ಉಂಟಾಗತತಿ, ಇಲ್ಲಿ ಏನಾಗತತಿ, ನೂರ ಎಂಬತ್ತು ಡಿಗ್ರಿ ಒಂಟಾಗತತಿ, ಒಂದು ಅರ್ಧ ಕೋನ ಮಾಪಕತ್ಲಿ ಐತಿ.
ಹಾ ರೀ.
ಹಾಗಾರ ಇಲ್ಲಿಂದ ಜೀರೋದಿಂದ ಸ್ಟಾರ್ಟ್ ಮಾಡಿ ನಾವ ನೂರ ಎಂಬತ್ತರ ತನಕ ಅನ್ಬೋದು. ಹಂಗಾರ ಇಲ್ಲೇನ್ ಇಲ್ಲೇನ್ ಗೊತ್ತಾತ್ರಿ, ಲಂಬಕೋನ ತ್ರಿಭುಜದಲ್ಲಿ ಇತ್ತಂದ್ರನು ನಿಮಗ್ ಲಂಬಕೋನ ತ್ರಿಭುಜವನ್ನು ಕೊಟ್ರನು ಅವನ್ ಏನ್ ಮಾಡೋದ್ರಿ, ಅವು ಮೂರು ಕೋನಗಳನ್ನ ಕೂಡಿಸಿದಾಗ ಏನ್ ಬರ್ತೈತಿ ನಮಗ, ನೂರ ಎಂಬತ್ತು ಡಿಗ್ರಿ ಬರ್ತೈತಿ ಅಂತ ಗೊತ್ತಾತ್ರಿ. ನೋಡ್ರಿ ಇಲ್ಲಿ ಬೇಕಾರ ಇವು ಎಲ್ಲಾ ಸೇಮ್ ಇದ್ದು ರೀ, ಇವೆಲ್ಲ ಕೋನಗಳು ಎಲ್ಲಾ ತ್ರಿಭುಜಗಳು ಸೇಮ್ ಇದ್ದು. ಹಾಗಾರ ನಾ ಏನ್ ಮಾಡ್ಕೊಂಡ್ರಿ, ಒಂದಕ್ಕ ಒಂದ್ ಅಂದೀನಿ, ಇದಕ್ಕ ಒಂದನೇ ಕೋನ, ಎರಡನೇ ಕೋನ, ಮೂರನೇ ಕೋನ ಅಂದೀನಿ. ಹ್ಮ್ ಅವನ ಏನ್ ಮಾಡಿವ್ರಿ ನಾವ, ಮೊದಲ ಒಂದನೇ ಕೋನ ತಗೊಂಡೇನಿ, ಆಮೇಲೆ ಎರಡನೇ ಕೋನ ತಗೊಂಡೇನಿ, ಆಮೇಲೆ ಮೂರನೇ ಕೋನ ತಗೊಂಡೇನಿ. ಇಲ್ಲಿ ಹಂಗಾರ ಏನಾತ್ರಿ, ಇದ ಕರೆಕ್ಟ್ ಒಂದ ಕೋನ ಮಾಪಕತ್ಲೆ ಆಗೈತಿ. ಹಂಗಾರ ಕೋನ ಮಾಪಕ್ ನೂರ ಎಂಬತ್ತು ಡಿಗ್ರಿ ಇರ್ತೈತ್ರಿ. ಹಾಗಾರ ಅದ ಒಂದ ಇಲ್ಲಿ ಏನ್ ಹೇಳ್ಬೋದು, ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗೈತಿ ಅಂತ ಹೇಳ್ಬೋದ್ರಿ. ಬಂದು.